ಅಮ್ಮನ ಪ್ರತಿರೂಪ ಅಂದ್ರೆ ಅಜ್ಜಿ. ನಾವೆಲ್ಲರೂ ಕೂಡ ಹಿಂದೆ ನಾವು 90s ಕಿಡ್ಗಳೆಲ್ಲ, 80 90s kid, ಅಜ್ಜಿ ಜೊತೆಗೆ ಬೆಳೆದಿರೋದು, ಅಜ್ಜಿ ಕೊಡೋ ಕೈ ತುತ್ತು, ಅಜ್ಜಿ ಜೊತೆಗೆ ಆಟ ಆಡೋದು ಅದೆಲ್ಲ ಇರುತ್ತೆ. ಸೊ ನೀವು ನಿಮ್ಮ ಅಜ್ಜಿ ಜೊತೆಗೆ ಕಳೆದಿರುವಂಥ ದಿನಗಳು ನೆನಪಿದೆಯಾ?
ಎಸ್, ಅಫ್ಕೋರ್ಸ್. ನನಗೆ ಚೈಲ್ಡ್ಹುಡ್ ಅಂದ್ರೆ ಅಜ್ಜಿ ತಾತನೇ ನೆನಪಾಗೋದು. 1 to 4th standard ನಾನು ಬ್ಯಾಂಗ್ಳೂರ್ನಲ್ಲೇ ಓದಿದ್ದು ಮಮ್ಮಿ ಡ್ಯಾಡಿ ಜೊತೆ. ಬಟ್ ಅಜ್ಜಿ ತಾತನ ಮೇಲೆ ತುಂಬ ಅಫೆಕ್ಷನ್ ಜಾಸ್ತಿ ನನಗೆ. ಅವ್ರ ಮೇಲೆ ಪ್ರೀತಿ ಇರೋದಕ್ಕೆ ನಾನು ಊರಿಗೆ ಹೋದಾಗ, ಅಂದ್ರೆ ಸಮ್ಮರ್ ಹಾಲಿಡೇಸಿಗೆ ಊರಿಗೆ ಹೋಗ್ತಿದ್ನಲ್ಲ, ನಾನು ಇವ್ರ ಜೊತೆನೇ ಇರ್ತೀನಿ, ಇವ್ರ ಜೊತೆನೇ ಇರ್ತೀನಿ, ನಾನು ಬರಲ್ಲ ಅಂತ ಹಠ ಮಾಡಿದೆ. ಅವ್ರ ಜೊತೆನೇ ಉಳಿಸ್ಕೊಂಡ್ರು. ಅಂದ್ರೆ ಅಜ್ಜಿ ತಾತನೇ ನನಗೆ ಅಲ್ಲೇ ಸ್ಕೂಲಿಗೆ ಸೇರಿಸಿದ್ರು, ಆ ಊರಲ್ಲೇನೆ.
ಹ್ಮ್ ಹ್ಮ್
ಹೇಗಿತ್ತು ಅವ್ರ ಜೊತೆ ಬಾಂಡಿಂಗ್ ನಂಗೆ. ಇನ್ಫ್ಯಾಕ್ಟ್ ನಂಗೆ ಕಿವಿ ಚುಚ್ಚಿದ್ದು ನಮ್ಮ ಅಜ್ಜಿನೇ. ಅಲ್ಲಿ ಫಾರ್ಮ್ ಹೌಸ್ ಅಲ್ಲ, ಮನೆ ಮುಂದೆ ಅಂಗಳ ಇರುತ್ತಲ್ಲ, ಅಲ್ಲೆಲ್ಲ ಆಟ ಆಡ್ಸ್ಕೊಂಡು ನಂಗೆ ಊಟ ತಿನ್ನಿಸ್ತಾ ಇದ್ದಿದ್ದು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ನನಗೆ ಲಿಟ್ರಲಿ ಮಮ್ಮಿ ಡ್ಯಾಡಿಗಿಂತ ಜಾಸ್ತಿ ನನ್ನನ್ನು ಸಾಕಿರೋದೇ ಅಜ್ಜಿ ತಾತ.
ಹ್ಮ್.
ಅಂಡ್ ಇವಾಗಲೂ ನಾನು ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಒಂದು ಟೂ ವೀಲರ್ ನಿಂತಿದೆ.
ಹಾ.
ಫಸ್ಟ್ ಅದು ನನಗೆ ಕಾಲೇಜ್ಗೆ ಹೋಗಿದ ತಕ್ಷಣ ನಂಗೆ ಅಜ್ಜಿನೇ ಕೊಡ್ಸಿದ್ದು.
Oh, so sweet, so sweet.
first ಕಾಲ್ ಚೈನ್ ತಂದು ಹಾಕಿದ್ದು. ಅಂದ್ರೆ ನಾನು ಫಸ್ಟ್ ಫ್ರಾಕ್ ಹಾಕಿದ್ದು, ಜೀನ್ಸ್ ಹಾಕಿದ್ದು ಅಜ್ಜಿನೇ ಫಸ್ಟ್, 4th 5th standard ಇಂದ.
Hmm hmm
ಅಲ್ಲಿವರೆಗೂ ಸ್ವಲ್ಪ ಡಿಸೆಂಟ್ ಆಗಿ ಬೆಳೆಸ್ತಾ ಇದ್ರು. ಫಸ್ಟ್ ಇಲ್ಲ, ನನ್ನ ಮೊಮ್ಮಗಳು ಸ್ವಲ್ಪ ಸ್ಟೈಲಿಶ್ ಆಗಿರ್ಲಿ ಅಂತ ಅಜ್ಜಿನೇ ಫಸ್ಟ್ ಪ್ಯಾಂಟು ಶರ್ಟ್ ಕೊಡ್ಸಿದ್ದು, ಫ್ರಾಕ್ ಹಾಕ್ಸಿದ್ದು, ಈ ತರದೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಂಡ್ ತಾತನೂ ಕೂಡ. ನಾನು 10th standard ಅಲ್ಲಿ ಮೆಟರ್ನಿಟಿ ಲೀವ್ ಅಂತ ಅಂದ್ಬಿಟ್ಟು ನನ್ನ ಮ್ಯಾಥ್ಸ್ ಟೀಚರು ಲೀವ್ ತಗೊಂಡಿದ್ರು.
hmm
ಅವ್ರು ಬರ್ತಾ ಇರ್ಲಿಲ್ಲ ಸ್ಕೂಲ್ಗೆ, ಟ್ಯೂಷನ್ಗೆ ಹೋಗ್ಬೇಕಾಗಿತ್ತು. ಬಟ್ ಹಳ್ಳಿಯಿಂದ ಸಿಟಿಗೆ ಹೋಗ್ಬೇಕಾಗಿತ್ತು ಟ್ಯೂಷನ್ಗೆ, ಮತ್ತೆ ವಾಪಸ್ ಬಂದು ಸ್ಕೂಲ್ಗೆ ಹೋಗ್ಬೇಕಾಗಿತ್ತು ಅಲ್ಲಿ ಮಾರ್ನಿಂಗ್.
hmm
ತಾತ ಪಾಪ ಫಾರ್ಮ್ ಹೌಸ್ ಇಂದ ಊರ್ ಗೇಟ್ ಆಲ್ಮೋಸ್ಟ್ it's 5-6 kilometres ಆಗುತ್ತೆ.
hmm
ಅಲ್ಲಿವರೆಗೂ ನಾನು ಕರ್ಕೊಂಡು ಬಂದು, ನನಗೆ ಬಸ್ ಹತ್ಸಿ ಟ್ಯೂಷನಿಗೆ ಕರ್ಕೊಂಡು ಹೋಗ್ಬಿಟ್ಟು, ಮತ್ತೆ ವಾಪಸ್ ಬಂದು, ಮತ್ತೆ ಮನೆಗೆ ಬಂದ್ಮೇಲೆ ನಂಗೆ ತಿಂಡಿ ಮಾಡಿಕೊಟ್ಟು, ಜಡೆ ಹಾಕಿ, ಹಿಂಗೆರಡು ಬಾಚ್ಬೇಕು ಹಾಕಿ, ಊಟ ತಿನ್ನಿಸಿ ನನ್ನ ಸ್ಕೂಲಿಗೆ ಕಳಿಸ್ತಾ ಇದ್ರು.
okay. Oh, okay.
ಅಷ್ಟು ಚಂದ ಸಾಕಿದ್ದಾರೆ ಅಜ್ಜಿ ತಾತ ಮಾತ್ರ.